ಇನ್ನು ಸಂಸದ prajwal revanna ಅಶ್ಲೀಲ ವಿಡಿಯೋ ಪ್ರಕರಣ ಎಸ್ಐಟಿ ಮುಖ್ಯಸ್ಥ ಬಿ.ಕೆ ಸಿಂಗ್ ನೇತೃತ್ವದಲ್ಲಿ ಸಭೆ. ತನಿಖಾ ತಂಡದ ಅಧಿಕಾರಿಗಳು, ಸಿಬ್ಬಂದಿ ಸಭೆಯಲ್ಲಿ ಭಾಗಿಯಾಗಿದ್ದಾರೆ. ಈ ಪ್ರಕರಣ ರಾಜ್ಯದಾದ್ಯಂತ ಸದ್ದು ಮಾಡ್ತಾ ಇದೆ. ಸಾಕಷ್ಟು ವಿರೋಧ, ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಎಸ್ಐಟಿ ತನಿಖೆಯನ್ನ ಚುರುಕುಗೊಳಿಸಿದ್ದು ಮುಖ್ಯಸ್ಥ ಬಿ.ಕೆ ಸಿಂಗ್ ಅವರ ನೇತೃತ್ವದಲ್ಲಿ ಸಭೆ ನಡೆದಿದೆ. ಅಧಿಕಾರಿಗಳು, ಸಿಬ್ಬಂದಿಗೆ ಕೇಸ್ ಬಗ್ಗೆ ಬಿ.ಕೆ ಸಿಂಗ್ ನಿರ್ದೇಶನವನ್ನ ಕೊಡಲಿದ್ದಾರೆ. ನಿನ್ನೆ ಮೊದಲ ಸಭೆ ನಡೆಸಿದ್ದ ಎಸ್ಐಟಿ ತಂಡ ಎಸ್ಐಟಿ ಹಿರಿಯ ಅಧಿಕಾರಿಗಳ ಜೊತೆ ಬಿ.ಕೆ ಸಿಂಗ್ ಸಭೆಯನ್ನ ನಡೆಸಿದ್ರು. ಇವತ್ತು ಎಸ್ಐಟಿಯ ಸಂಪೂರ್ಣ ತಂಡದೊಂದಿಗೆ ಸಭೆಯನ್ನ ನಡೆಸಲಿದ್ದಾರೆ. ಅಧಿಕಾರಿಗಳು ಮತ್ತು ಸಿಬ್ಬಂದಿಗೆ ಈ ಕೇಸ್ನ ಬಗ್ಗೆ ಬಿ.ಕೆ ಸಿಂಗ್ ನಿರ್ದೇಶನವನ್ನ ನೀಡಲಿದ್ದಾರೆ. ಎಸ್ಐಟಿ ಹಿರಿಯ ಅಧಿಕಾರಿಗಳ ಜೊತೆಗೆ ನಿನ್ನೆ ಒಂದು ಸಭೆ ಆಗಿತ್ತು, ಇವತ್ತು ಸಮಗ್ರವಾದ ಸಭೆ ನಡೆಯುತ್ತೆ.
ಎಸ್, ಹಾಗಿದ್ರೆ ಈ ಬಗ್ಗೆ ಯಾವ ರೀತಿಯಲ್ಲಿ ತನಿಖೆ ಚುರುಕಾಗಿ ಸಾಗ್ತಾ ಇದೆ ಅನ್ನೋದ್ರ ಡೀಟೇಲ್ಸ್ ಅನ್ನ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಮಂಜು ಈಗ ಸಂಪರ್ಕದಲ್ಲಿದ್ದಾರೆ. ಮಂಜು, prajwal revanna ಅಶ್ಲೀಲ ವಿಡಿಯೋ ಪ್ರಕರಣ ಏನಿದೆ ಬಹಳ ದೊಡ್ಡ ಸಂಚಲನಕ್ಕೆ ಕಾರಣ ಆಗಿದೆ. ಎಸ್ಐಟಿ ರಚನೆಯಾಗಿದೆ, ಈಗಾಗಲೇ ಸಿಬ್ಬಂದಿಗಳ ನೇಮಕ ಕೂಡ ಆಗಿದೆ ಅನ್ನುವಂತ ಮಾಹಿತಿಗಳು ಬರ್ತಾ ಇದೆ. ಯಾವ ರೀತಿಯಲ್ಲಿ ತನಿಖೆ ಸಾಗುತ್ತೆ, ಜೊತೆಗೆ ಇವತ್ತಿನ ಸಭೆ ಯಾ ಎಷ್ಟು ಪ್ರಮುಖ ಅಂತೀರಿ ಬಿ.ಕೆ ಸಿಂಗ್ ಅವರು ನಡೆಸುವಂತಹ ಸಭೆ?
ಪ್ರತಿಮಾ, ಹೌದು, ಖಂಡಿತವಾಗಿಯೂ ಕೂಡ ಇವತ್ತು ಅಂದ್ರೆ ಒಟ್ಟು ಹದಿನೆಂಟು ಜನರ ತಂಡ ಒಂದು ಈಗಾಗಲೇ ರಚನೆ ಆಗಿರ್ತಕ್ಕಂಥದ್ದು. ಪ್ರಮುಖವಾಗಿ ಏನು ಬಿ ಕೆ ಸಿಂಗ್ ಅವರ ನೇತೃತ್ವದಲ್ಲಿ ನಿನ್ನೆ ಇಬ್ಬರು ಎಸ್ ಪಿಗಳು ಅಂದ್ರೆ ಹಿರಿಯ ಅಧಿಕಾರಿಗಳ ಜೊತೆ ಚರ್ಚೆಯನ್ನ ಮಾಡಲಾಗಿತ್ತು. ಚರ್ಚೆಯನ್ನ ಮಾಡಿ ಒಂದು ತಂಡವನ್ನ ರಚನೆ ಮಾಡ್ಕೊಳ್ಬೇಕು ಅಂದಾಗ ಕರ್ನಾಟಕದಾದ್ಯಂತ ಇರ್ತಕ್ಕಂತಹ ಒಟ್ಟು ಹದಿನೆಂಟು ಜನರನ್ನ ಅಂದ್ರೆ ಬಿ ಕೆ ಸಿಂಗ್ ಅವರಿಗೆ ಬೇಕಾಗಿರ್ತಕ್ಕಂಥ ಒಂದಷ್ಟು ತಂಡದ ಆಕ್ಟಿವ್ ಇರ್ತಕ್ಕಂತಹ ಯಾರ್ಯಾರು ಏನು ಅಧಿಕಾರಿಗಳಿದ್ರೆ ಅಂತಹ ಅಧಿಕಾರಿಗಳನ್ನ ಒಟ್ಟು ಹದಿನೆಂಟು ಜನರ ತಂಡವನ್ನ ಈಗ ಸಿದ್ಧತೆ ಮಾಡಿಕೊಂಡು ಅವರನ್ನ ಮೀಟಿಂಗ್ ಅನ್ನ ಕರೀತಕ್ಕಂಥ. ಪ್ರಮುಖವಾಗಿ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಂದ್ರೆ ಈ ಅಶ್ಲೀಲ ವಿಡಿಯೋಗಳು ಹೇಗೆ ಲೀಕ್ ಆಯ್ತು ಮತ್ತೆ ಜೊತೆಗೆ ಈ ವಿಡಿಯೋವನ್ನ ಯಾರು ಮಾಡ್ಕೊಂಡ್ರು ಅನ್ನೋದನ್ನ ಕೂಡ ಟೆಕ್ನಿಕಲ್ ಸೆಂಟರ್ ಟೆಕ್ನಿಕಲ್ ಸೆಲ್ಗೆ ಕಳಿಸಲಾಗುತ್ತೆ. ಆ ವಿಡಿಯೋಗೆ ಸಂಬಂಧಪಟ್ಟಂತಹ ಒಂದಷ್ಟು ಎವಿಡೆನ್ಸ್ ಗಳನ್ನ, ಟೆಕ್ನಿಕಲ್ ಎವಿಡೆನ್ಸ್ ಗಳನ್ನ ಕೂಡ ಕಲೆ ಮಾಡ್ ಕಲೆ ಹಾಕಲಾಗುತ್ತೆ. ಇದಾದ ನಂತರ ಈ ವಿಡಿಯೋದಲ್ಲಿ ಯಾರ್ಯಾರು ಅಂದ್ರೆ ವಿರೋಧವನ್ನ ವ್ಯಕ್ತಪಡಿಸಿದ್ರು, ವಿಡಿಯೋದಲ್ಲಿ ಮಹಿಳೆ ಇರ್ಬೋದು ಅಥವಾ ದೂರುದಾರ ಏನಿರ್ತಾರೆ, ಇದರಲ್ಲಿ ಯಾರ್ಯಾರು ವಿರೋಧವನ್ನ ವ್ಯಕ್ತಪಡಿಸಿದ್ರು ಅಂತಹ ವಿಡಿಯೋಗಳು ಆ ಒಂದು ಒಂದು ಕಡೆ ಸ್ಟೋರೇಜ್ ಮಾಡಲಾಗುತ್ತೆ. ಇದಾದ ನಂತರ ಇದರಲ್ಲಿ ಎಷ್ಟು ಜನ ಹುಡುಗಿರ ಜೊತೆ ಅಂದ್ರೆ ಯುವತಿಯರ ಜೊತೆ ಈ ರೀತಿಯಾದಂತಹ ವಿಡಿಯೋಗಳು ಲೀಕ್ ಆಗಿದೆ ಅನ್ನೋದನ್ನ ಕೂಡ ಪರಿಶೀಲನೆ ಮಾಡಲಾಗುತ್ತೆ. ನಂತರ ಇದಕ್ಕೆ ಈಗ ಪ್ರಮುಖವಾಗಿ ನೋಡ್ತಕ್ಕಂಥದ್ದು prajwal revanna ಮತ್ತೆ ರೇವಣ್ಣ ರೇವಣ್ಣ ಇವರಿಬ್ಬರ ಮೇಲೆ ಕೂಡ ದೂರು ದಾಖಲಾಗಿರ್ತಕ್ಕಂಥ ಇವರಿಗೆ ನೋಟಿಸ್ ಕೊಡ್ಲಿಕ್ಕೆ ಒಂದು ತಂಡವನ್ನ ಮಾಡ್ಕೊಳ್ಳಾಗುತ್ತೆ. ನೋಟಿಸ್ ಅನ್ನ ಕೊಟ್ಟು ಯಾವ ರೀತಿ ವಿಚಾರಣೆ ಮಾಡ್ಬೇಕು, ಯಾವೆಲ್ಲ ಪಾಯಿಂಟ್ಸ್ ಗಳನ್ನ ಇಟ್ಕೊಳ್ಬೇಕು, ಮತ್ತೆ ಹೇಗೆ ಅವ್ರನ್ನ ತನಿಖೆಯನ್ನ ಮಾಡ್ಬೇಕು, ಮತ್ತೆ ಜೊತೆಗೆ ಆ ಸಂತ್ರಸ್ತ ಯುವತಿಗಳ ಯುವತಿಯರೇನಿರ್ತಾರೆ ಆ ಮಹಿಳೆಯರೇನಿದ್ದಾರೆ ಆ ಮಹಿಳೆಯರನ್ನ ಕೂಡ ಫಸ್ಟ್ ಕೌನ್ಸಿಲಿಂಗ್ ಅನ್ನ ಮಾಡ್ಲಾಗತ್ತೆ. ಕರೆದು ಹೇಗೆಲ್ಲ ಆಯ್ತು ಮತ್ತೆ ಎಲ್ಲೆಲ್ಲಿ ಆಯ್ತು ಅನ್ನೋದನ್ನ ಕೂಡ ಮಾಹಿತಿಯನ್ನ ಕಲೆ ಹಾಕೊಳ್ಳಾಗತ್ತೆ. ನಂತರ ಅವರನ್ನ ಸ್ಥಳ ಸ್ಥಳ ಮಹಾಜರಿಗೆ ಕೂಡ ಕರ್ಕೊಂಡು ಹೋಗ್ಬೇಕಾಗತ್ತೆ. ಇದೆಲ್ಲ ಕೂಡ ಪ್ರೊಸೀಜರ್ ಅಂತ ಇರುವಂತ ಒಂದ್ ಈ ಒಂದು ತಂಡವನ್ನ ಕರೆಸಿ ನಂತರ ಅವ್ರಿಗೆ ಇನ್ಸ್ಟ್ರಕ್ಷನ್ ಕೊಡ್ಲಾಗತ್ತೆ. ಆ Pratima.
Yes, thank you so much Manju ತಮ್ಮೆಲ್ಲ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.